ಇವತ್ತಿನ ಈ ಒಂದು ಪ್ರೆಸ್ ಮೀಟಿಂಗ್ ಕರೆದ ಉದ್ದೇಶ ಏನಪ್ಪ ಅಂತಂದ್ರೆ ನಮ್ಮ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ್ ಕಶ್ಯಪ್ನವ್ರ ಸಾಹೇಬರಿಗೆ ಮೊನ್ನೆ ಪ್ರತಿಭಟನೆಯಲ್ಲಿ ಸಿಡಿಪಿಐ ಮುಖಂಡರು ಅವರಿಗೆ ನಮ್ಮ ಶಾಸಕರಿಗೆ ಕೆಲವೊಂದು ವಿಷಯದ ಬಗ್ಗೆ ಮಾತಾಡಿದ್ದಕ್ಕೆ ನಾನು ಈ ಒಂದು ಪ್ರೆಸ್ ಮೀಟಿಗೆ ಬಂದಂಥ ನಮ್ಮ ಪುರಸಭೆಯ ಮಾಜಿ ಅಧ್ಯಕ್ಷರಾದಂಥ ಫರ್ವೇಜ್ ಕಾಜಿ ಅವರಿಗೆ ಹಾಗೂ ಕ್ರಿಮಿನಲ್ ನಾಮನೇ ಸದಸ್ಯರಾದಂಥ ಎಮ್ ಎ ಸಂಗಮ್ಕಾರ್ ವಕೀಲರಿಗೆ ಹಾಗೂ ಅಲ್ತಾಬ್ ಬಾಯಿ ಕಲ್ಬುರಿ ಅವರಿಗೆ ಯಾಶಿನ್ ಬಾಯ್ ತಾಳಿಕೋಟಿ ಅವರಿಗೆ ಹಾಗೂ ಅಲ್ಪಸಂಖ್ಯಾತರ ನಗರ ಘಟಕದ ಅಧ್ಯಕ್ಷರಾದಂಥ ರಫೀಕ್ ವಾಲಿಕಾರ್ ಅವರಿಗೆ ಹಾಗೂ ಪುರಸಭೆ ಸದಸ್ಯರಂಥ ಮೈನು ಅವರಿಗೆ ಹಾಗೂ ಈಗ ಎಸ್ ಡಿ ಪೈ ಮುಖಂಡರಿಗೆ ನಾವೇನು ಖಂಡನೆ ಮಾಡ್ತೀವಪ್ಪ ಅಂದ್ರೆ ಶಾಸಕರು ಅಲ್ಪಸಂಖ್ಯಾತರ ಜೊತೆಗೆ ಆಧಾರ ಸಮಾಜ ಅವ್ರ ಐತೆ ಮುಂದಾದರೂ ಅವ್ರ ಜೊತೆಗೆ ಇರುತ್ತಾ ಯಾಕಪ್ಪ ಅಂದ್ರೆ ಎಕ್ಸಾಂಪಲ್ ಒಂದೇ ಈಗ ಅವರು ಈ ಒಂದು ಬಿಲ್ಲಿಗೆ ಅಥವಾ ಈಗ ನಮ್ಗೆ ಇದು ಮಾಡಿಲ್ಲ ಅಂತ ಒಂದು ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ ಈ ನಮ್ಮ ಪುರಸಭೆ ಅಧ್ಯಕ್ಷರಾದಂಥ ಪ್ರವೇಜ್ ಕಾಜಿ ಅವರು ಎಪ್ಪತ್ತ ನಾಲ್ಕು ವರ್ಷಗಳಿಂದ ಉಣ್ಣಕ್ಕೆ ಅಲ್ಪಸಂಖ್ಯಾತರ ಅಧ್ಯಕ್ಷರೇ ಆಗಿಲ್ಲ ಶಾಸಕರು ಹಾಗೂ ನಮ್ಮ ಸಮಾಜದ ಮುಖಂಡರು ಕೂಡಿ ಶಾಸಕರು ಫೈನಲ್ ಮಾಡಿ ಅಲ್ಪಸಂಖ್ಯಾತರ ಅಧ್ಯಕ್ಷರಿಗೆ ಫೈನಲ್ ಮಾಡಿದ್ದಕ್ಕೆ ಒಬ್ಬರು ಅಧ್ಯಕ್ಷರಾಗ ನಮ್ಗೆ ಎಕ್ಸಾಂಪಲ್ ಇಲ್ಲೇ ಐತೆ ಅದಕ್ಕೆ ಟು ಬಿ ಮೀಸಲಾತಿಯೊಳಗೆ ರಾಜ್ಯದಾಗ ಬಿಲ್ ಹರಿದಂಥ ಏಕೈಕ ವ್ಯಕ್ತಿ ಲಿಂಗಾಯತ ವ್ಯಕ್ತಿ ಏಕೆ ಅಂತಂದ್ರೆ ಡಾಕ್ಟರ್ ವಿಜಯಾನಂದ ಅಂತ ನಾನು ಹೇಳಲು ಬಯಸುತ್ತೇನೆ ಹಾಗೂ ಪ್ರತಿಯೊಂದು ನಾಮ ನಾಮನಿರ್ದೇಶನ ಸದಸ್ಯತ್ವದಲ್ಲಿ ಈ ಕ್ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಕೊಟ್ಟಾರ ಹಾಗೂ ಯಾವುದೇ ಇದ್ರೂ ಕೂಡ ಅಲ್ಪಸಂಖ್ಯಾತ ಸಮಾಜದ್ದು ಏಳಿಗೆ ಬಗ್ಗೆ ಹಾಗೂ ಏನೇ ಇದ್ದರೂ ಕೂಡ ಸಮಸ್ಯೆ ಬಗ್ಗೆ ಸ್ಪಂದಿಸ್ತಾರ ಅದಕ್ಕೇನಪ್ಪ ಅಂತಂದ್ರೆ ನಾವು ಶಾಸಕರ ಜೊತೆಗೆ ನಮ್ಮ ವಿಷಯ ಅವರು ಖಂಡನೆ ಮಾಡಿದ್ದಕ್ಕೆ ನಾವು ಖಂಡನೆ ಮಾಡ್ತೀವಿ ಈ ನಿರ್ಧಾರವನ್ನು ಅವ್ರು ಇಂಥ ಕೊರ್ರಿ ಅದು ನಮ್ಮ ಶಾಸಕರಿಗೆ ಯಾವುದೇ ಕಾರಣಕ್ಕೂ ಮುಂದಿದ್ದ ಯಾವುದೇ ವಿಷಯಕ್ಕೆ ಅವರು ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರೆ ನಾವು ಅಲ್ಪಸಂಖ್ಯಾತರ ಪರವಾಗಿ ಮತ್ತು ಅಲ್ಪಸಂಖ್ಯಾತರ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ಇದ್ರ ಬಗ್ಗೆ ನಾವು ಮುಂದೆ ಹೋರಾಟ ಮಾಡಬೇಕಾಗುತ್ತಾ ದಯಮಾಡಿ ಅವರು ನಮಗೆ ಮಾತು ಹಿಂತು ಹೋಗ್ಬೇಕಂತ ನಾನು ಮಾತು ಮುಗಿಸುತ್ತೇನೆ ನಮ್ಮ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶ್ಯಪ್ನವ್ರ ಬಗ್ಗೆ ಮೊನ್ನೆ ತಾನೇ ಕಂಟಿ ಸರ್ಕಲ್ನಲ್ಲಿ ಎಸ್ ಡಿ ಪೈ ಮುಟ್ಟಕ್ಕೆ ಮುಖಂಡರು ಅವಳೇನವಾಗಿ ಮಾತಾಡಿದ್ದಕ್ಕೆ ನಾವು ಖಂಡನೆ ಮಾಡ್ತೀವಿ ಯಾಕಂದ್ರೆ ಯಾವತ್ತಲೂ ಅವರು ಅಲ್ಪಸಂಖ್ಯಾತರ ಪರವಾಗಿ ಇದ್ದಾರೆ ಇದ್ರ ಉದಾಹರಣೆ ಏನಂದ್ರೆ ನಮ್ದು ಎನ್ ಆರ್ ಸಿ ಎ ಬಗ್ಗೆ ಇಲ್ಲಿಂದ ಒಂದೂರ ಇಪ್ಪತ್ತು ಕಿಲೋಮೀಟ್ರ್ ಬಿಜಾಪುರ ಒಳಗಿನ ಕಾಲ್ನಡಿಯಲ್ಲಿ ನಮ್ಗೆ ನಮಗೆ ಪ್ರೋತ್ಸಾಹ ಕೊಟ್ಟರು ಮತ್ತು ನಮ್ಮ ಸಹಕಾರ ಕೊಟ್ಟಾರ ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಐದು ಕೋಟಿ ರೂಪಾಯಿನ ಹಾಕೊಂಡ್ಬಂದಿ ಶಾಸಕರು ಯಾರಂತಂದ್ರೆ ವಿಜಯಾನಂದ ಕಾಶ್ಯಪ್ನವರು ಈಗಾಗಲಿ ಅವ್ರ ತಂದೆಯವರಾಗಲಿ ಯಾವತ್ತೂ ನಮ್ಮ ಸಮಾಜದ ಬಗ್ಗೆ ನಮ್ಮ ಇದರ ಬಗ್ಗೆ ಅವರು ನಮ್ಮ ಸಹಕಾರ ಹಿಡ್ಕೊತ ಇದಾರೆ ಅದಕ್ಕಾಗಿ ಎಸ್ ಡಿ ಪಿ ಐ ಮುಖಂಡರು ಮಾಡಿದ್ದು ನಾವು ಖಂಡನಿಸ್ತೀವಿ ಅವ್ರು ಈ ದಿನ ಮುಂದಿನ ದಿನಮಾಲದೊಳಗೆ ತಾವು ಮಾಡಿದಂಥ ನಮ್ಮ ವಿಜಯಾನಂದ ಕಾಶ್ಯಪ್ನವ್ರ ವಿರುದ್ಧ ಮಾತಾಡಿದಂಥ ಅದನ್ನು ಹಿಂತ್ಕೋಬೇಕು ಇಲ್ಲಿಲ್ಲ ಅಂತ ಅವ್ರ ಬಗ್ಗೆ ನಾವು ಮತ್ತೆ ಖಂಡನೀಯವಾಗಿ ನಾವು ಇದ್ರ ಮಾಡಬೇಕಾಗತ್ತೈತೆ ಅದಕ್ಕಾಗಿ ನಮ್ಮ ಇವತ್ತಾಗಲಿ ಮುಂದಾದರೂ ನಮ್ಮ ವಿಜಯಾನಂದ ಕಾಶ್ಯಪ್ನವ್ರು ನಮ್ಮ ಸಮಾಜಕ್ಕೆ ಅದಾರ ನಮ್ಮ ಸಮಾಜ ಜೊತೆಗೆ ಅದಾರ ಅಂತ ಹೇಳ್ತೇನೆ ಇವತ್ತಿನ ಈ ಮಾಧ್ಯಮ ಸುದ್ದಿಗೋಷ್ಠಿ ಕರೆದಂಥ ವಿಶೇಷ ಏನಪ್ಪ ಅಂತಂದ್ರೆ ವಿಜಯಾನಂದ ಕಾಶ್ಯಪ್ನವರ ಪರ ಮನ್ಯ ಅವರ ವಿರುದ್ಧವಾಗಿ ಎಸ್ ಡಿ ಫೈ ಮುಖಂಡರು ಮಣ್ಣೆ ಇಳಕಲ್ನಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದಾರೆ ಈಗ ಅವರು ಶಾಸಕರು ನಮ್ಮ ಸಮಾಜದ ಪರವಾಗಿ ಆಧಾರ ಇಲ್ಲ ಅನ್ನೋದನ್ನು ಆಲ್ರೆಡಿ ತಾಲೂಕಿನ ಜನರಿಗೆ ಗೊತ್ತೈತೆ ನಮ್ಮ ಸಮಾಜದ ಜನರಿಗೆ ಮತ್ತು ಅವರು ಸಾಕಷ್ಟು ನಮ್ಮ ಜನಾಂಗಕ್ಕೆ ಹಳ್ಳಿ ಹಳ್ಳಿಗಳಲ್ಲಿ ಶಾದಿಮಾಲಾತು ನಮ್ಮ ಸಮಾಜದ ಪ್ರತಿಯೊಂದಕ್ಕೂ ಅವ್ರೇನೈ ಸಪೋರ್ಟ್ ಮಾಡ್ಕೊತ ಬಂದಾರ ಯುವಕರ ತಲೆಯನ್ನು ಜನ ಇವರು ಎಚ್ ಡಿ ಪೈ ಅವರು ಕಳ್ಸಕತ್ತಾರೆ ಯುವಕರು ಏನೈತೆ ನಮ್ಮ ಶಾಸಕರ ಪರವಾಗಿ ಅದಾರ ಮುಂದಾದರೂ ಇರ್ತಾರ ಅವ್ರ ತಂದೆ ಕಾಲದಿಂದ ಕೂಡ ನಮ್ಮ ಸಮಾಜದ ಪರ ಐತೆ ಅವರು ಮುಂದೆ ಕೂಡ ಅವ್ರು ಇರ್ತಾರಂತ ನಮ್ಗೆ ಭರವಸೆ ಐತೆ ಇದೇ ಥರ ಅವ್ರು ಮುಂದೆ ಎಸ್ ಡಿ ಪೈ ಮುಖಂಡರು ಮುಂದುವರೆದ್ರ ನಮ್ಮ ಮುಂದೆ ಅವ್ರ ವಿರುದ್ಧವಾಗಿ ನಾವು ಯಾವತ್ತಿಗೂ ಉಗ್ರ ಹೋರಾಟ ಮಾಡ್ತೀವಿ ಎಸ್ ಡಿ ಪೈ ಪರ ಎಸ್ ಡಿ ಪೈ ವಿರುದ್ಧವಾಗಿ ನಮ್ಮ ಶಾಸಕರು ಇರೋದು ನಾವು ಶಾಸಕರ ನಾವು ಯಾವತ್ತಿಗೂ ಇರ್ತೀವಿ ಹಿಂದೆ ಅಂತ ಹೇಳಿ ನನ್ನ ಎರಡು ಮುಗಿಸಿ ನಮಸ್ಕಾರ ಈ ಮಾಧ್ಯಮದ ಮೂಲಕ ತಿಳಿಸುವುದೇನೆಂದರೆ ಮೊನ್ನೆ ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರು ಇಲ್ಕಲ್ ನಗರದಲ್ಲಿ ಎಸ್ ಡಿ ಪಿ ಐ ಮುಖಂಡರ ಮುಖಂಡರು ನಮ್ಮ ಹುಣಗುಂದು ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ನವರಿಗೆ ಖಂಡನೆ ಮಾಡಿ ವಿರೋಧವಾಗಿ ಮಾತನಾಡಿ ಮಾಡಿರ್ತಕ್ಕಂಥ ಎಸ್ ಡಿ ಪಿ ಮುಖಂಡರಿಗೆ ಈ ಮಾಧ್ಯಮದ ಮೂಲಕ ತಿಳಿಸುವುದೇನೆಂದರೆ ನಮ್ಮ ಶಾಸಕರು ಸದಾ ಕಾಲ ನಮ್ಮ ಜೊತೆಗೆ ಇದ್ದಾರ ಇರ್ತಾರನ್ನೋ ಭರವಸೆಯಿಂದ ಮತ್ತು ಈಗ ಕಾರಣ ಹೇಳಬೇಕಪ್ಪ ಅಂದ್ರೆ ಈ ವಕಫ್ ಬಿಲ್ ರಾಜ್ಯ ಸರ್ಕಾರ ಮಾಡಿಲ್ಲ ಕೇಂದ್ರ ಸರ್ಕಾರ ಜಾರಿ ಮಾಡೋಕತ್ತೈತಿ ಇದಕ್ಕೆ ಕೇಂದ್ರದೊಳಗೆ ರಾಹುಲ್ ಗಾಂಧಿ ಸಾಹೇಬ್ರ ಏನೈತಿ ಇದಕ್ಕೆ ವಿರೋಧ ಮಾಡ್ಯಾರ ಅದಕ್ಕೆ ನಮ್ಮ ಶಾಸಕರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಡಿಲ್ಲ ಇದಕ್ಕೆ ಬಿಲ್ ಪಾಸ್ ಮಾಡಿಲ್ಲ ಅದಕ್ಕೆ ತಾವು ಗಮನದಲ್ಲಿಟ್ಕೊಂಡು ಮಾತನಾಡಬೇಕು ಇಲ್ದಿದ್ರೆ ಮುಂದಿನ ದಿನಮಾನಗಳಲ್ಲಿ ಭಾಳ ಆತಂಕ ಆಗ್ತೈತಿ ಒಂದು ಸ್ವಲ್ಪ ಗಮನ ಇಟ್ಟು ಮಾತಾಡ್ಕೋದು ತಿಳ್ಕೊರಿ